ನಮಸ್ಕಾರ ವೀಕ್ಷಕರೇ, ಕ್ವಿಕ್ home tour ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಒಂದು ಲಕ್ಸುರಿಯಸ್ ಹೋಮನ್ನು ನೋಡಲಿದ್ದೇವೆ. ನಾನು ಅಲ್ಲಿಗೆ ತಲುಪಿದಾಗ ಆಲ್ಮೋಸ್ಟ್ ಬೆಳಗಿನ ಹೊತ್ತು ಒಂದು 10 ಗಂಟೆ ಆಗಿತ್ತು. ಒಳ್ಳೆಯ ನದಿ ಮತ್ತು ಒಂದು ಉತ್ತಮವಾದ ಹಸಿರಿನ ಪ್ರದೇಶದಲ್ಲಿರುವಂಥ ಮನೆಯಾಗಿತ್ತು. ಆ ಮನೆಗೆ ನಾನು ತಲುಪ್ತಿದ್ದಂತೆ ನನಗೆ ಸಿಟ್ಔಟ್ ಪ್ರದೇಶ ಬಹಳ ಉತ್ತಮವಾಗಿ ಕಂಡಿತ್ತು. ಫಿನಿಶಿಂಗ್ ಕೂಡ ಅಷ್ಟೇ, ಕಂಬಗಳದ್ದು ಅಷ್ಟೇ ಚೆನ್ನಾಗಿ ಮಾಡಿದರು. ಸ್ಟೀಲ್ನ ಒಂದು ಡೋರ್ ಇತ್ತು, ಮುಖ್ಯ ದ್ವಾರವನ್ನು ಸ್ಟೀಲಿಂದ ಮಾಡಿದರು. ಅದು ಕೂಡ ಅಷ್ಟೇ ತುಂಬ ಒಳ್ಳೆ ಫೀಲ್ ಕೊಡ್ತಾ ಇತ್ತು, ತುಂಬ ಪ್ರೀಮಿಯಂ ಕ್ವಾಲಿಟಿಯದ್ದಾಗಿತ್ತು. ದಾರಂದ ಕೂಡ ಅಷ್ಟೇ ಸ್ಟೀಲ್ನಿಂದ ಮಾಡಲ್ಪಟ್ಟಿತ್ತು. ಮತ್ತು ಸಿಟೌಟ್ ಪ್ರದೇಶದ ಕಿಟಕಿ ದಾರಂದಗಳು ಕೂಡ ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದರು. ಸಿಟೌಟ್ ಪ್ರದೇಶದಲ್ಲಿ ಎರಡು ಮರದ ಚೇರ್ಗಳನ್ನು ಕೊಟ್ಟಿದ್ದರು. ಕೂತ್ಕೊಂಡು ನೋಡಲಿಕ್ಕೆ ಮತ್ತು ಕೂತ್ಕೊಂಡು ಟೀ ಕುಡಿಲಿಕ್ಕೆ ಇದು ಉತ್ತಮವಾದ ಪ್ರದೇಶವಾಗಿತ್ತು. ಮೇಲೆ ಕೂಡ ಅಷ್ಟೇ ತುಂಬ ಒಳ್ಳೆ ವಾರ್ಮ್ ಲೈಟ್ಸ್ ಕೊಟ್ಟು ಒಂದು ಒಳ್ಳೆ ಇಂಟೀರಿಯರನ್ನು ಮಾಡಿದರು. POP ಕೊಟ್ಟು ತುಂಬ ಚೆನ್ನಾಗಿ ಮಾಡಿದರು. ಪಾರ್ಕಿಂಗ್ ಸ್ಥಳದಲ್ಲಿ ಕೂಡ ಅಷ್ಟೇ POP ತುಂಬ ಚೆನ್ನಾಗಿಯೇ ಮಾಡಿದರು. ಮರದ ಡಿಸೈನ್ ಅಂತೂ ತುಂಬ ಚೆನ್ನಾಗಿಯೇ ಕಾಣ್ತಿತ್ತು. ಮುಂದಕ್ಕೆ ನಾನು ಮನೆಯ ಒಳಗೆ ಪ್ರವೇಶಿಸಿದೆ. ಮನೆಯ ಒಳಗೆ ಕೂಡ ಅಷ್ಟೇ ಇಂಟೀರಿಯರ್ ತುಂಬ ಚೆನ್ನಾಗಿಯೇ ಮಾಡಿದರು. ಫೈಬರ್ ಮತ್ತು ಮಲ್ಟಿವುಡ್ ಯೂಸ್ ಮಾಡಿ TV ಪ್ರದೇಶವನ್ನು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ಅಷ್ಟೇ ಅಲ್ಲದೆ ಕೆಳಗೆ ಸ್ವಲ್ಪ ಏನಾದರೂ ಇಡಲಿಕ್ಕೆ ಕೂಡ ಜಾಗ ಕೊಟ್ಟಿದ್ದರು. ಮುಂದಕ್ಕೆ ಸ್ವಲ್ಪ ಡಿಸೈನ್ ಫುಲ್ಲಾಗಿ ವಸ್ತುಗಳನ್ನು ಇಡಲಿಕ್ಕೆ ಸ್ಥಳಾವಕಾಶ ಕೊಟ್ಟಿದ್ದರು. ಅದರ ಇಂಟೀರಿಯರ್ ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಮುಂದಕ್ಕೆ ಅಲ್ಲಿ ಪ್ರವೇಶ ದ್ವಾರ ಅಂದರೆ ಮುಖ್ಯ ದ್ವಾರದ ನಂತರ ಸಿಗುವ ಪ್ರವೇಶ ದ್ವಾರದ ಹತ್ರ ಸ್ವಲ್ಪ ಲೈಟಿಂಗ್ಸ್ ಇನ್ನೂ ಚೆನ್ನಾಗೇ ಮಾಡಿದರು. ಆಮೇಲೆ ಗೋಡೆಗೆ ತುಂಬ ಚೆನ್ನಾಗಿ ಟೆಕ್ಸ್ಚರ್ ಕೊಟ್ಟಿದ್ದರು ನೋಡಿ, ಗೋಲ್ಡನ್ ಪ್ಯಾಚಸಲ್ಲಿ ತುಂಬ ಚೆನ್ನಾಗಿ ಟೆಕ್ಸ್ಚರ್ ಕಾಣ್ತಾ ಇತ್ತು. ಆಮೇಲೆ ಅಲ್ಲಿ ಇಟ್ಟಿರುವಂಥ ಸೋಫಾ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದಕ್ಕೆ ತಕ್ಕುದಾದಂಥ ಒಂದು ಕಲರ್ನ ಸೋಫಾ ಕೂಡ ಇಟ್ಟಿದ್ದರು. ಆಮೇಲೆ ಹೂದಾನಿಯಾಗಿರ್ಬೋದು, ಆಮೇಲೆ ಅಲ್ಲಿ ಕೊಟ್ಟಿರುವ ಕರ್ಟನ್ ಕೂಡ ಆಗಿರ್ಬೋದು, ತುಂಬ ಕ್ವಾಲಿಟಿ ಕರ್ಟನ್ಸ್ ಆಗಿತ್ತು. ಸೋಫಾ ಕೂಡ ಅಷ್ಟೇ ತುಂಬ ಕ್ವಾಲಿಟಿಯದಾಗಿದ್ದು ತುಂಬ ಕಂಫರ್ಟೇಬಲ್ ಅನಿಸ್ತಾ ಇತ್ತು. ಮುಂದಕ್ಕೆ ಅಲ್ಲಿ ಹೋಗ್ತಾ ಇದ್ದಾಗೆ ನಮಗೆ ಕಾಣಿಸ್ತಿದ್ದದ್ದು ಒಂದು ಬೆಡ್ರೂಮ್. ಆನಂತರ ಅಲ್ಲಿ ಬುದ್ಧನ ವಿಗ್ರಹ ಎಲ್ಲ ಇಟ್ಟು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ರು. ಅಲ್ಲಿ ಏನಾದರೂ ಇಡಲಿಕ್ಕೆ ಕೂಡ ಸ್ವಲ್ಪ ಸ್ಪೇಸಸ್ ಕೊಟ್ಟಿದ್ರು ನೋಡಿ. ಮುಂದಕ್ಕೆ ಅಲ್ಲಿನ ಗೋಡೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಟೆಕ್ಸ್ಚರ್ ಡಿಸೈನ್ ಮಾಡಿದರು. Light pink, light green colour ಒಟ್ಟಿಗೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ಅಲ್ಲಿ ಸ್ನೋ ಲೈಟ್ಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅಲ್ಲಿ ಡೈನಿಂಗ್ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಗ್ರಾನೈಟ್ ಯೂಸ್ ಮಾಡಿ ಡೈನಿಂಗ್ ಏರಿಯಾವನ್ನು ಮಾಡಿದರು. ನೀವಿಲ್ಲಿ ಕಾಣ್ಬೋದು. ಚೇರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ವಾಲಿಟಿಯದ್ದು ಇಟ್ಟಿದ್ದಾರೆ. ನೆಕ್ಸ್ಟ್ ದೇವರ ಕೋಣೆ ಅಷ್ಟೇ ಒಂದು ಮಾಡರ್ನ್ ಆಗಿರುವಂಥ ದೇವರ ಕೋಣೆ ಕೊಟ್ಟಿದ್ದರು. ಹೊಸದಾಗಿ ಒಂದು ಈ ರೀತಿಯ ಡಿಸೈನನ್ನು ನೀವು ಇಲ್ಲಿ ನೋಡ್ಬೋದು. ಸ್ವಲ್ಪ ಕಡಿಮೆ ಸ್ಪೇಸ್ ಯೂಸ್ ಮಾಡಿ ಮಾಡಿರುವಂಥ ದೇವರ ಕೋಣೆ ನೋಡಿ.
ತುಂಬ ಮಾಡರ್ನ್ ಆಗಿದೆ ಮತ್ತು ಅಚ್ಚುಕಟ್ಟಾಗಿದೆ. ನೆಕ್ಸ್ಟ್ ನಾವು ಕಿಚನ್ ಒಳಗೆ ಹೋದರೆ ಅಲ್ಲಿ ಕೂಡ ಅಷ್ಟೇ ಎಂಟ್ರಿ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದು ಕಬೋರ್ಡ್ ಇತ್ತು ನೋಡಿ, ಅದು ಯಾವ ರೀತಿ ಓಪನ್ ಮಾಡೋದು ಅಂತೇಳಿ ಅದಕ್ಕೆ ಕೈ ಹಿಡಿಕೆ ಇರಲಿಲ್ಲ, ಪ್ರೆಸ್ ಮಾಡಿ ಓಪನ್ ಮಾಡುವಂಥದ್ದು. ಅದು ಅಲ್ಲಿ ಇದೆ ಅಂತಲೇ ಯಾರಿಗೂ ಫೀಲ್ ಆಗ್ತಿರಲಿಲ್ಲ. ಆ ರೀತಿಯ ಒಂದು ಕಬೋರ್ಡು ತುಂಬ ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿದರು. ನಂತರ ಅಲ್ಲಿ ಏನಾದರೂ ಇಡಲಿಕ್ಕೆ ಬೇಕಾದಷ್ಟು ಸ್ಪೇಸಸ್ ಕೊಟ್ಟಿದ್ದರು. ಆನಂತರ ಸ್ವಲ್ಪ ಸ್ಲೈಡ್ ಮಾಡಿ ಎಳೆಯುವಂಥ ಒಂದು ಸ್ಪೇಸ್, ಏನಾದರೂ ಪಾತ್ರೆಗಳನ್ನು ಇಡಲಿಕ್ಕೆ ಈ ರೀತಿಯ ಸ್ಪೇಸಸ್ಸನ್ನು ಕೂಡ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಕಿಚನ್ ರೂಮ್ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ಮುಂದಕ್ಕೆ ನಾನು ನೋಡ್ತಿದ್ದಾಗೆ ಅಲ್ಲಿ ಸ್ವಲ್ಪ ಬೆಳಕು ಬರಲಿಕ್ಕೆ ಒಳ್ಳೆ ಕಿಟಕಿ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದರು. ಆನಂತರ ಸ್ಟವ್ ಆಗಿರ್ಬೋದು, ಆಮೇಲೆ ಜಸ್ಟ್ ಬರ್ನರ್ ಕಾಣುವ ರೀತಿ ಸ್ಟವನ್ನು ಕೊಟ್ಟಿದ್ದರು. ಅದೇ ರೀತಿ ಇನಫ್ ಸ್ಪೇಸ್ ಕೂಡ ಅಲ್ಲಿ ತುಂಬ ಚೆನ್ನಾಗಿತ್ತು. ಇಲೆಕ್ಟ್ರಿಕ್ ಚಿಮ್ನಿ ಕೂಡ ಇಟ್ಟಿದ್ದರು. ಆನಂತರ ಸ್ವಲ್ಪ ಸ್ಟೈಲಿಶಿಗಾಗಿ ಅಲ್ಲಿ ಸ್ಟೈಲಾಗಿ ಕಾಣಲಿಕ್ಕೆ ಬೇರೆ ಬೇರೆ ವಸ್ತುಗಳನ್ನು ಕೂಡ ಇಟ್ಟಿರುವುದನ್ನು ನೀವು ನೋಡಿರ್ಬೋದು. ನೆಕ್ಸ್ಟ್ ಮುಂದಕ್ಕೆ ನೋಡ್ತಾ ಇದ್ದಾಗೆ ಮತ್ತು ಇನಫ್ ಸ್ಪೇಸಸನ್ನು ಕೊಟ್ಟಿರುವುದನ್ನು ನೀವು ನೋಡ್ಬೋದು. ಮತ್ತು ವಾಶಿಗಾಗಿ ಸ್ವಲ್ಪ ಮಾಡರ್ನ್ ಆಗಿರುವಂತಹ ಒಂದು ಮೆಟೀರಿಯಲ್ಸನ್ನು ಯೂಸ್ ಮಾಡಿರುವುದನ್ನು ಕೂಡ ನೀವು ಇಲ್ಲಿ ಕಾಣ್ಬೋದು. ಯಾವ ರೀತಿ ಮಾಡರ್ನ್ ಆಗಿರುವ ಐಟಮ್ಸನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಕೂಡ ನೀವು ಇಲ್ಲಿ ನೋಡ್ಬೋದು ನೋಡಿ. ಗ್ಲಾಸ್ ತೊಳಿಲಿಕ್ಕೆ ಆಗಿರ್ಬೋದು, ಪಾತ್ರೆ ತೊಳಿಲಿಕ್ಕೆ ಆಗಿರ್ಬೋದು, ತುಂಬ ಒಳ್ಳೆ ಫೆಸಿಲಿಟಿ, ಮಾಡರ್ನ್ ಫೆಸಿಲಿಟಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು ಕೂಡ ನೀವು ನೋಡಿರ್ಬೋದು. ಆಕ್ವಾಗಾರ್ಡ್ ವಾಟರ್ ಬರಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಫೆಸಿಲಿಟಿಯನ್ನು ಇಲ್ಲಿ ಕೊಟ್ಟಿರುವುದನ್ನು ಈ ಮನೆಯಲ್ಲಿ ನೀವು ನೋಡ್ಬೋದು. ಮುಂದಕ್ಕೆ ಇಲ್ಲೊಂದು ಸ್ಟೋರ್ ರೂಮ್ ಥರದ್ದು ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿತ್ತು. ಸ್ವಲ್ಪ ಅದನ್ನು ಕೂಡ ಡಿಸೈನ್ ಫುಲ್ಲಾಗಿ ಮಾಡಿದರು. ಆನಂತರ ಗೋಡೆಗೆ ಕೂಡ ಅಷ್ಟೇ ಗೋಲ್ಡನ್ ಬಿಡ್ಡಿಂಗಲ್ಲಿ ಕೊಟ್ಟಿದ್ದರು, ಅದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಲ್ಲಿಗೆ. ಆಮೇಲೆ ಪಾತ್ರೆಗಳನ್ನು ಅಷ್ಟೇ ಸ್ವಲ್ಪ ನೀರಿದ್ದರೆ ಇಡಲಿಕ್ಕೆ ಸ್ವಲ್ಪ ಸ್ಪೇಸನ್ನು ಕೊಟ್ಟಿದ್ದರು. ಅಲ್ಲಿ ನೀರಿದ್ದರೂ ಅದರಲ್ಲಿ ಇಟ್ಟು ಬಿಡ್ಬೋದಿತ್ತು ಅಂಥ ಸ್ಪೇಸ್. ಆನಂತರ ಇಲ್ಲಿ ಕನ್ನಡಿಗಳು ತುಂಬ ಚೆನ್ನಾಗಿ ಟಚ್ ಸ್ಕ್ರೀನಿಂದ ಮಾಡಲ್ಪಟ್ಟಿತ್ತು. ಟಚ್ ಸ್ಕ್ರೀನ್ ಒತ್ತಿದರೆ ನಿಮಗೆ ಅಲ್ಲಿ ಲೈಟ್ ಬೀಳ್ತಾ ಇತ್ತು ನೋಡಿ, ಅಷ್ಟು ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿದರು. ನೆಕ್ಸ್ಟ್ ಅಲ್ಲಿ ಬಾತ್ರೂಮ್ ಕೂಡ ಅಷ್ಟೇ, ಯಾವುದೇ ಒಂದು ಪೈಪ್ ಕೂಡ ಹೊರಗೆ ಕಾಣ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದರು. ನೆಕ್ಸ್ಟ್ ಬೆಡ್ರೂಮ್ ಅಂತೂ ವಾವ್ ಅನ್ನಿಸೋ ಥರ ಇತ್ತು. ನೀವೀಗ ಒಳಗೆ ಎಂಟ್ರಿ ಆಗುವಾಗಲೇ ನೋಡ್ಬೋದು, ಒಂದು ವಾವ್ ಅಂತ ನಿಮಗೆ ಫೀಲ್ ಆಗ್ಬೋದು ಆ ಬೆಡ್ರೂಮನ್ನು ನೋಡಿದರೆ. ಅಲ್ಲಿರುವ ಕ್ಲಾಕ್ ಆಗಿರ್ಬೋದು, ಆನಂತರ ಅಲ್ಲಿ ಎಕರ್ಲೆಕ್ ಮತ್ತು ಸನ್ಮೈಕ್ ಯೂಸ್ ಮಾಡಿ ಅಲ್ಲಿ ಒಂದು ಮಲ್ಟಿವುಡ್ಡಿಂದ ಎಲ್ಲವನ್ನು ತಯಾರಿಸಿದ್ರು ನೋಡಿ. ಅದಕ್ಕೆ 30 ವರ್ಷ ಗ್ಯಾರಂಟಿ ಇರುವಂಥ ಒಂದು ಮೆಟೀರಿಯಲ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಅದು ನೋಡಲಿಕ್ಕೂ ಅಷ್ಟೇ. ನಾವು ಕೂತ್ಕೊಂಡು ಏನಾದರೂ ಒಂದು ಓದಲಿಕ್ಕೆ ಕೂಡ ಅಲ್ಲಿ ಒಳ್ಳೆ ಫೀಲ್ ಬರುವಂಥ ಪ್ರದೇಶ ಆಗಿತ್ತು ಅದು. ಬೆಡ್ರೂಮ್ ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು ಅದನ್ನು ನೋಡಿ. ಮುಂದಕ್ಕೆ ನೀವು ಅಲ್ಲಿ ಕೂಡ ಅಷ್ಟೇ ಒಂದು ಸಿಟ್ಟಿಂಗ್ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದರು, ಅದರಲ್ಲಿ ಕೂಡ ಸ್ಟೋರೇಜ್ಗೆ ಸ್ವಲ್ಪ ಏನಾದರೂ ಇಡಲಿಕ್ಕೆ ಸ್ಪೇಸ್ ಕೊಟ್ಟಿದ್ದರು. ಆನಂತರ ಕರ್ಟನ್ಸ್ ಕೂಡ ಅಷ್ಟೇ ಅಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿದು ಕರ್ಟನ್ಸ್ ಹಾಕಿದರು. ಬೆಡ್ ಸ್ವಲ್ಪ ಕಸ್ಟಮ್ ಆಗಿ ಮಾಡಿರುವಂಥದ್ದು ಅಷ್ಟೇ ಅಲ್ಲ, ಅದರ ಒಳಗೆ ಕೂಡ ಏನಾದರೂ ನಿಮಗೆ ಇಡಲಿಕ್ಕೆ ಸ್ಟೋರೇಜ್ ಇಡಲಿಕ್ಕೆ ಒಳ್ಳೆ ಸ್ಪೇಸನ್ನು ಕೂಡ ಕೊಟ್ಟಿದ್ದರು. ಜಾಕ್ ಇರುವಂಥ ಒಂದು ಲಿಫ್ಟೇಬಲ್ ಒಂದು ಬೆಡ್ ಅಂತಲೇ ನಾವು ಹೇಳ್ಬೋದು ಇದನ್ನು. ಮುಂದೆ ಇಲ್ಲಿ ಕೂಡ ಅಷ್ಟೇ ಟಚ್ ಸ್ಕ್ರೀನ್ ಇದು ಕನ್ನಡಿ ಕೂಡ ಇಲ್ಲಿ ಇಟ್ಟಿರುವಂಥದ್ದು ನೀವು ನೋಡ್ಬೋದು. ಮುಂದಕ್ಕೆ ಇಲ್ಲಿ ಕಬೋರ್ಡ್ ಕೂಡ ಅಷ್ಟೇ ತುಂಬ ಸ್ಲೈಡಿಂಗ್ ಆಗಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಹ್ಯಾಂಡಲ್ ಇಲ್ಲದೆ ಪ್ರೆಸ್ ಮಾಡಿ ಓಪನ್ ಮಾಡುವ ಹಾಗೆ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಡ್ರೆಸ್ ಇಡಲಿಕ್ಕೆ ಕೂಡ ನಿಮಗೆ ಫೆಸಿಲಿಟಿ. ಆನಂತರ ಬೆಡ್ಡಿನ ಹಿಂದೆ ಕೂಡ ಅಷ್ಟೇ ಒಳ್ಳೆ ಬೆಳಕು ಬರಲಿಕ್ಕೆ ಒಂದು ಕಿಟಕಿಯನ್ನು ಕೊಟ್ಟಿರುವಂಥದ್ದು. ಅಲ್ಲಿ ಕೂಡ ಟೆಕ್ಸ್ಚರ್ ಸ್ಟೈಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಬೆಡ್ ಕೂಡ ಅಷ್ಟೇ ತುಂಬ ಕಸ್ಟಮ್ ಆಗಿ ಮಾಡಿರುವಂಥದ್ದು, ಇದು ಆರ್ಡರ್ ಕೊಟ್ಟು ಮಾಡಿರುವಂಥದ್ದು. ಮುಂದೆ ಈ ಕನ್ನಡಿಯನ್ನು ನೋಡಿ, ಇಲ್ಲಿ ಮೇಕಪ್ ಮಾಡಲಿಕ್ಕೆ ಅಂತೂ ಹುಡುಗಿಯರಿಗೆ ತುಂಬ ಉತ್ತಮ ಸ್ಥಳ ಅಂತಲೇ ಹೇಳ್ಬೋದು ಕೂತ್ಕೊಂಡು, ಅಷ್ಟು ಚೆನ್ನಾಗಿದೆ ಈ ಪ್ಲೇಸ್. ಮುಂದಕ್ಕೆ ಇದು ಏನು ಅಂತ ಹೇಳಿದರೆ ಇನ್ನೊಂದು ಬೆಡ್ರೂಮ್. ಈ ಬೆಡ್ರೂಮಲ್ಲಿ ಅಷ್ಟೇ ಇನ್ನೊಂದು ಕಲರ್ ಕಾಂಬಿನೇಷನ್ ಕೊಟ್ಟಿದ್ದು ನೋಡಿ. ಸ್ವಲ್ಪ ಏನು ಅಂತ ಹೇಳಿದರೆ ಸ್ವಲ್ಪ ಲೈಟ್ ಪಿಂಕ್ ಮತ್ತು ಕ್ರೀಮ್ ಕಲರಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ ಈ ಕಾಂಬಿನೇಷನನ್ನು. ಇದು ಕಿಡ್ಸ್ ರೂಮ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇದು ಕೂಡ, ಈ ಕಿಡ್ಸ್ ರೂಮ್ ಕೂಡ. ಇಲ್ಲಿ ಕೂಡ ಅಷ್ಟೇ ಎಲ್ಲ ಕನ್ನಡಿಗಳು ಕೂಡ ಅಷ್ಟೇ ಒಂದೇ ರೀತಿ ಮಾಡಿದ್ದಾರೆ ಎಲ್ಲವೂ ಕೂಡ. ಇಲ್ಲಿ ಕೂಡ ಇನಫ್ ಸ್ಪೇಸ್ ಇದೆ ನೋಡಿ. ಒಳ್ಳೆ ಬೆಳಕು ಬರಲಿಕ್ಕೆ ಆಗಿರ್ಬೋದು, ಮಕ್ಕಳ ಐಟಮ್ಸ್ ಇಡಲಿಕ್ಕೆ ಆಗಿರ್ಬೋದು, ಒಳ್ಳೆ ಸ್ಟೋರೇಜ್ ಫೆಸಿಲಿಟಿಯನ್ನು ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಕೂಡ ಹ್ಯಾಂಡ್ಲ್ ಯಾವುದಕ್ಕೂ ಕೊಟ್ಟಿರುವುದಿಲ್ಲ, ತುಂಬ ಪ್ರೀಮಿಯಂ ಆಗಿ ಲುಕ್ ಕಾಣಿಸ್ತದೆ ನೋಡಿ ಈ ರೂಮ್ ಕೂಡ. ಇಲ್ಲಿ ಕೂಡ ಮತ್ತೆ ಅಟ್ಯಾಚ್ಡ್ ಬಾತ್ರೂಮ್ ಕೊಟ್ಟಿದ್ದಾರೆ ಈ ರೂಮಿಗೆ ಕೂಡ. ಮುಂದೆ ಚೇರ್ ಕೂಡ ನೀವು ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಚೇರ್ ಆಗಿರ್ಬೋದು, ಅದಕ್ಕೆ ಕುಷನ್ಸ್ ಆಗಿರ್ಬೋದು, ಒಳ್ಳೆ ಕ್ವಾಲಿಟಿದು ಯೂಸ್ ಮಾಡಿರೋದನ್ನು ನೀವು ನೋಡ್ಬೋದು. ಮುಂದಕ್ಕೆ ಇಲ್ಲಿ ಬಾತ್ರೂಮ್ ಕೂಡ ಅಷ್ಟೇ ಒಳ್ಳೆ ಒಂದು ಯಾವುದೇ ಪೈಪ್ ಹೊರಗೆ ಕಾಣದ ರೀತಿಯನ್ನು ಆ ರೀತಿ ಡಿಸೈನ್ ಮಾಡಿರೋದು ಕಾಣ್ಬೋದು. ಮುಂದಕ್ಕೆ ನಾವೀಗ ಫಸ್ಟ್ ಫ್ಲೋರಿಗೆ ಹೋದರೆ ನೋಡಿ, ನೀವಲ್ಲಿ ತುಂಬ ಚೆನ್ನಾಗಿ ಸ್ನೋ ಲೈಟ್ಸನ್ನು ಯೂಸ್ ಮಾಡಿರೋದನ್ನು ನೀವು ಕಾಣ್ಬೋದು. ಇಲ್ಲಿ ಒಂದು ತುಂಬ ವಿಶೇಷವಾಗಿರುವಂತಹ ಒಂದು ಫ್ಯಾನ್ ಕೂಡ ಇದೆ. ಅದನ್ನು ನಾನೀಗ ನಿಮಗೆ ತೋರಿಸ್ತೇನೆ ನೋಡಿ ಯಾವ ರೀತಿ ಫ್ಯಾನ್ ಇದೆ ಅಂತ ಹೇಳಿ. ಯಾಕೆಂದರೆ ನಿಮಗೆ ಲೈಟ್ ಮಾತ್ರ ಕಾಣ್ತಾ ಇದೆ, ಫ್ಯಾನ್ ನಂತರ ಹೊರಗೆ ಬರ್ತದೆ, ಆನ್ ಮಾಡಿದರೆ ಮಾತ್ರ ಹೊರಗೆ ಬರುವಂಥದ್ದು. ನಂತರ ಅದು ಆಫ್ ಮಾಡಿದ ಕೂಡಲೇ ಒಳಗೆ ಹೋಗ್ತದೆ, ಆ ರೀತಿ ಒಂದು ಫ್ಯಾನ್ ಕೊಟ್ಟಿರುವಂಥದ್ದು. ನಂತರ ಮೇಲೆ ಬೆಡ್ರೂಮ್ ನೋಡಿ ಯಾವ ರೀತಿ ಒಂದು ಚೆನ್ನಾಗಿ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ. ಇಲ್ಲಿ ನೋಡಿ ಈ ರೂಮ್ ಅಂತೂ ಆರೆಂಜ್ ಮತ್ತು ಲೈಟ್ ಕ್ರೀಮ್ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಲರ್ ಕಾಂಬಿನೇಷನಲ್ಲಿ ಮನೆಯನ್ನು ಕೊಟ್ಟರೆ. ನಂತರ ಇಲ್ಲಿ ಸ್ವಲ್ಪ ಬಾಲ್ಕನಿ ಏರಿಯಾ ಕೊಟ್ಟಿದ್ದಾರೆ ನೋಡಿ. ಫುಲ್ ಹಸಿರಾದ ಪ್ರದೇಶ ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ. ಈ ಪ್ಲೇಸಲ್ಲಿ ಕೂತ್ರೆ ನಿಮಗೆಲ್ಲ ಪ್ರದೇಶಗಳು ತುಂಬ ಚಂದ ಇಲ್ಲಿ ಕಾಣ್ತದೆ, ಅಂಥ ಒಳ್ಳೆ ಪ್ರದೇಶ ಕೊಟ್ಟಿದ್ದಾರೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.